ಶ್ರೀಮಾತ್ರೇ ನಮಃ, ಗುರುಭ್ಯೋ ನಮಃ, ಹರಿ ಹರಿ ಓಂ. ಗರುಡ ಪುರಾಣ ಅವೀಚಿ ಶಿಕ್ಷೆ. ಸುಳ್ಳು ಸಾಕ್ಷಿ ಹೇಳಿ ಸುಖ ಪಡೆಯೋವನ್ನ ಒಂಟಿ ನಿರ್ಜಲ ಪ್ರದೇಶದಲ್ಲಿ ಒಂಟಿಯಾಗಿ ನಿಲ್ಲಿಸ್ತಾನೆ. ಒಂಟಿತನ ಅನ್ನೋದು ಈಗ ಒಂಟಿತನ, ಆಮೇಲೆ ಸ್ಟ್ರೋಕ್ ಹೊಡೆಯೋದು, ಕಣ್ಣು ಹೋಗೋದು, ಇದೆಲ್ಲ ಆ ಒಂದು ಅವಿಚಿ ಶಿಕ್ಷೆಯಲ್ಲಿ ಆ ಪರಿಧಿಗೆ ಬಂದಿದ್ದೆ. ಹೆಂಗೆ ಅಂತಂದರೆ, ಈಗ ಒಬ್ಬರು ಹಣನ ತಗೊಂಡು ಯಾಮಾರಿಸ್ತಾ ಇರ್ತಾನೆ. ಈಗ ದುಡ್ಡಿದ್ದು ಕೊಡೋಣ ಅಂದರೆ ಹೆಂಡ್ತಿ ಇದ್ದು ಅವನ ಹತ್ರ ಜೀವನ ಇರಲ್ಲ. ಈಗ ಹೆಣ್ಣು ಆ ರೀತಿ ಮಾಡ್ತಾಯಿದ್ರೆ ಗಂಡ ಇದ್ದು ಜೀವನ ಇರಲ್ಲ, ಅವರಿಗೆ ಸುಖ ಇರಲ್ಲ. ಯಾಕಂದರೆ ಒಬ್ಬರ ಶ್ರಮ, ನೀವು ಯಾರೋ ಎತ್ತು ಮಕ್ಕಳು, ಯಾರೋ ಎತ್ತು ಮಕ್ಕಳನ್ನ ನಾವು ಗಂಡನಾಗಿ ಪಡಿತೀವಿ, ಹೆಂಡತಿಯಾಗಿ ಪಡಿತೀವಿ. ಅವರು ಶ್ರಮ, ಆ ಶ್ರಮದ ಫಲ ಇವರು. ಇನ್ನೊಬ್ಬರ ಶ್ರಮನ ಆಯುಷು ಸಮಾನವಾಗಿ ಒಬ್ಬ ಮನುಷ್ಯನ ನೀವು ಒಬ್ಬರ ದುಡ್ಡನ್ನ ಆಯುಷನ್ನು ಮೋಸ ಮಾಡ್ತೀರಾ ಅಂತಂದರೆ ಅಲ್ಲಿ ಒಂಟಿಯಾಗಿ ನಿಲ್ತೀರಾ. ಯಾಕಂದರೆ ಕೊಟ್ಟ ಹಣ ನೀನು ಕೊಡದೇ ಇದ್ದರೆ, ಇದ್ದು ಕೊಡದೆ ಹೋದರೆ, ಸ್ವಲ್ಪ ದಿನಕ್ಕೆ ಕೊಡ್ತೀನಿ ಅಂತಂದರೆ ಅವ್ರು ಸಾಯಲ್ಲ, ಎಗರಾಕ ಮನಸ್ತತ್ವ ಇರಲ್ಲ. ಆದರೆ ಲೇಟಾಗಿ ಕೊಡೋಣ, ಮನಸ್ಸೇ ಬರಲ್ಲ, ಕೊಡೋಕ್ಕೆ ಮನಸ್ಸು ಬರಲ್ಲ. ಅವಾಗ ಗಂಡ ಒಂದು ಕಡೆ ಇರ್ತಾನೆ, ಹೆಂಡತಿ ಒಂದು ಕಡೆ ಇರ್ತಾರೆ. ಇಲ್ಲ ಅಂದರೆ ಜೊತೆಗೆ ಇದ್ದೂ ತನ್ನ ತನ್ನ ಕೈಯಲ್ಲೇ ದುಡ್ಡಿದ್ದು ಕೊಟ್ಟಿಲ್ಲ ಅಂತಂದರೆ ತನ್ನ ಜೊತೆಗೆ ಇದ್ದು ಸುಖ ಪಡೆಯಲ್ಲ ಅವರು. ಆ ರೀತಿ ಶಿಕ್ಷೆ ಆಗುತ್ತೆ ಇದು. ಈಗ ಒಬ್ಬ ಸೊಸೆಗೆ ಜೀವನ ಪರ್ಯಂತರ ಸಂಪಾದಿಸಿರೋ ಆಸ್ತಿನೂ ಮತ್ತು ಮಗನನ್ನು ಕೊಡ್ತಾರೆ. ಅವ್ರನ್ನ ನೀನು ನೋಡ್ಕೊಂಡೆ ನೀನು ಏನು ಕೊಟ್ಟಿದೀಯ, ಏನು ಮಾಡಿದೀಯ ಅಂತ ಇವನು ಮಗನೇ ಹೆಂಡ್ತಿ ಜೊತೆ ಸೇರಿಕೊಂಡು ವಾಗ್ದಾಳಿ ನಡೆಸ್ತಾ ಇರ್ತಾನೆ. ಕ್ರಮೇಣ ಕಾಯಿಲೆ ಬರುತ್ತೆ, ನಿಧಾನವಾಗಿ ಇನ್ನು ಅವ್ರ ಮನಸ್ಸು ಸತ್ತು ಹೋದಾಗ ಇವನು ಮಗನ ಮೇಲೆ ಲಾಸ್ಟಿಗೆ ಅವ್ರ ಪ್ರಾಣನೇ ಇವ್ರ ಪ್ರಾಣನೇ ಡೆತ್ ಆಗುತ್ತೆ. ಹಾಗೆ ಹೆಂಡ್ತಿಗೂ ಅನ್ವಯಿಸುತ್ತೆ. ಯಾಕಂದರೆ ಈಗ ಎತ್ತು ಮಗಳು, ಅತ್ತೆ ಮಾವ ಎತ್ತು ಕೊಡ್ತಾರೆ, ಅತ್ತೆ ಮಾವ ಬೇಡ, ಮಗಳು ಮಾತ್ರ, ಮಗಳಿಂದ ಸುಖ ಪಡಿಬೇಕು ಅಂತ ಯೋಚನೆ ಮಾಡ್ತಿರ್ತಾರೆ ಭಾಳ ಜನ. ಆ ರೀತಿ ಇದ್ದವ್ರಿಗೆ ಇವ್ರಿಗೆ ಆ ಸುಖ, ಯಾಕಂದರೆ ಮಗಳಿಂದನೂ ಸುಖ ಪಡದ ಮಗ ಅವರಿಗೆ ಗೌರವ ಕೊಡಲ್ಲ, ಇವಳು ಇವರಿಗೆ ಗೌರವ ಕೊಡಲ್ಲ. ಇವಳಿಂದ ಇವರು ಇವ್ರನ್ನ ಬೇಡ ಬೇಡ ಮನೆಗೆ ಬರಬೇಡ, ನೀವು ಸತ್ತಲ್ಗೆ ಲೆಕ್ಕ ಅಂತ ಹೇಳ್ಬಿಟ್ಟು ಜಗಳ ಮಾಡಿದವ್ರು ಎಷ್ಟೋ ಜನ ಇದ್ದಾರೆ. ನಾವು ಕಣ್ಣೆದುರುಗಡೆ ನೋಡಿದ್ದೀವಿ, ಅತ್ತೆ ಮಾವನ್ನ ಆಚೆ ಹಾಕಿದ್ರು, ಅವ್ರಿಗೆ ಮಗಳೊಬ್ಬರೇ ಇದ್ದಿದ್ದು. ಕೊನೆಗೆ ಮಗಳು ಚೆನ್ನಾಗಿದ್ದವ್ರು, ನಮ್ಮ ಥರ ಇದ್ದವರು, ಚೆನ್ನಾಗಿ ಆರೋಗ್ಯವಾಗಿದ್ದವ್ರು, ಅವ್ರು ಡೆತ್ ಆದರು. ಈಗ ನೋಡಿದ ಅನುಭವನೂ ಇರುತ್ತೆ, ಸ್ವಲ್ಪ ನಾವು ತಿಳ್ಕೊಬೇಕಾಗುತ್ತೆ. ಯಾಕಂದರೆ ಅತ್ತೆ ಮಾವನ್ನ ಇವಾಗ ಅತ್ತೆ ಮಾವನ ಮಗಳು ನೋಡೋದಿಲ್ಲ, ಅವರು ಗಂಡ ಮಾತ್ರ ಬೇಕು, ಆ ಗಂಡ ಡೆತ್ ಆಗ್ತಾನೆ. ಅವಾಗ ಅತ್ತೆ ಮಾವನ್ನ ನೋಡ್ಬೇಕನ್ನೋ ಆ ಶ್ರದ್ಧೆ ಇಲ್ದಂಗೆ ಹೋಗುತ್ತೆ ಇವ್ರಿಗೆ. ಆಗ ಹೆಣ್ಣು ಕೊಟ್ಟು ತಾಯಿ, ಕಣ್ಣು ಕೊಟ್ಟು ದೇವರು, ಹೆಣ್ಣು ಕೊಟ್ಟು ಅತ್ತೆ ಮಾವ ಅಂತ ಹೇಳ್ತಾರೆ. ಅವ್ರನ್ನ ಇವಾಗ ಇವ್ರನ್ನ ನಿರ್ಬಂಧಿಸಿ ಇವ್ರನ್ನ ನೋಡ್ಕೊಂತ ಇದ್ರೆ ಅವ್ರಿಗೊಂದು ಕಣ್ಣೇ ಹೋಗುತ್ತೆ. ಅದು ಅಂಧಕೂಪಮು ಶಿಕ್ಷೆಯಲ್ಲಿ ಬರುತ್ತೆ. ನಾನು ನಿಮಗೆ ಇದರಲ್ಲೂ ತಿಳಿಸ್ತಾ ಇದ್ದೀನಿ. ಅಮ್ಮ ಹೀಗೆ ಈ ರೀತಿ ಒಂಟಿತನ ಅನ್ನೋದು ಈಗ ಅತ್ತೆ ಅಪ್ಪ ತಂದೆ ತಾಯಿ ಉದ್ಧಾರ ಮಾಡಿರ್ತಾರೆ. ಉದ್ಧಾರಕ್ಕಾಗಿ ಕೊಟ್ಟಿರೋ ಹೆಣ್ಣು ಮನೆಯವ್ರನ್ನೂ ಮರಿತೀರಾ? ಈ ಥರ ಸಂಬಂಧಿಕರನ್ನೆಲ್ಲ ಮರ್ತು ಬಿಟ್ಟು ನಮಗೆ ಸಂಬಂಧನೇ ಕೂಡ ಬರ್ತಾ ಇಲ್ಲ, ನಮ್ಮ ಮಕ್ಕಳಿಗೆ ಸಂಬಂಧನೇ ಕೂಡ ಬರ್ತಾ ಇಲ್ಲ, ಒಂಟಿಯಾಗಿದ್ದಾನೆ ನನ್ನ ಮಗ, ಮಗಳು ಒಂಟಿಯಾಗಿದ್ದಾಳೆ ಅಂತ ಹೇಳ್ಬಿಟ್ಟು ಹೇಳ್ತಿರಂತ ತಂದೆ ತಾಯಿ ಅತ್ತೆ ಮಾವಂದ್ರಿಗೂ ಇದು ಸೂಚನೆ. ನೀವು ಬಂಧುತ್ವಕ್ಕೆ ಬೆಲೆ ಕೊಟ್ಟಿಲ್ಲ ಅಂದ್ರೆ ಜ್ಯೋತಿಷರ ಹತ್ರ ನೀವು ಹೋದಾಗ ಏನ್ ಹೇಳ್ತಾರೆ ಅವರು? ಸ್ಪಷ್ಟವಾಗಿ ಹೇಳ್ತಾರೆ, ಮಿತ್ರಕೂಟ ಸರಿ ಇಲ್ಲ. ಮಿತ್ರರಂದ್ರೆ ಯಾರು? ನಿನ್ನ ಅಣ್ಣ ತಮ್ಮಗಳು, ನಿನ್ನ ಬಂಧು ಬಳಗಳು, ನಿನ್ನ ಬಂಧು ಮಿತ್ರರು ಅಂತ ಹೇಳ್ಬಿಟ್ಟು ಆಹ್ವಾನ ಪತ್ರಿಕೆಯಲ್ಲಿ ಹಾಕ್ತೀವಿ. ಇಲ್ಲಿ ಮಿತ್ರಕೂಟ ಸರಿ ಇಲ್ಲ ಅಂತ ತೋರಿಸ್ತಾರೆ. ಕಾಳಸರ್ಪ ದೋಷ ಅಂದ್ರೆ ನೀನು ಜೀವನ ಪರ್ಯಂತರ ಅವ್ರನ್ನ ದ್ವೇಷ ಕಾರ್ತಾ ಇದೀಯ ಅಂತ ತೋರಿಸುತ್ತೆ. ಹಿಂಗೆ ಕುಜ ದೋಷ ಅಂತಂದ್ರೆ ಹೆಣ್ಮಕ್ಳನ್ನ ಮನೆಗೆ ಕರ್ಕೊಂಬಂದಿರಲ್ಲ, ಕುಜ ದೋಷ ಇರುತ್ತೆ. ಹೆಣ್ಣು ಅಂದ್ರೆ ಮನೆ ಹೆಣ್ಮಕ್ಳನ್ನ ನೀನು ಮಡ್ಲು ತುಂಬಿರಲ್ಲ, ಮನೆಗೆ ಕರ್ಕೊಂಬಂದಿರಲ್ಲ. ಯಾಕಂದ್ರೆ ನಿನ್ಗೆ ಇಲ್ಲಿ ಅಕ್ಕಿ ಋಣ ಇರುತ್ತೆ. ನಿನ್ನ ಋಣನ ಗೊತ್ತಿಲ್ಲದೆ ಮಾಡಿರೋ ಪಾಪಗಳನ್ನ ಕಳಿಯಕ್ಕೆ ಮನೆ ಮಗಳು ಹೋಗಿರ್ತಾಳೆ. ಅವಳು ಪಾಪ ಕಳೆದು ನಿನಗೆ ಮೋಕ್ಷ ಕೊಡ್ತಾ ಇರ್ತಾಳೆ. ಅವಳನ್ನ ಬಿಟ್ರೆ ಅವಳ ಕರ್ಮ ನೀನ್ ಕಟ್ಕೊಂಡು ನೀನ್ ಕರ್ಮ ಕಳಿಬೇಕಾಗುತ್ತೆ. ಆ ರೀತಿ ಇರುತ್ತೆ ಈ ಗರುಡ ಪುರಾಣ ಅಂತಂದ್ರೆ. ಚಿತ್ತ ಶಿವನಿಚ್ಛೆ, ಇದು ಚಿತ್ತ ಕರ್ಮಾನುಸಾರವಾಗಿ ವರ್ತಿಸುತ್ತೆ. ಯಾಕಂದ್ರೆ ಶ್ರದ್ಧವಾನ್ ಲಭತೆ ಜ್ಞಾನಂ, ಶ್ರದ್ಧೆ ಇದ್ದವನಿಗೆ ಜ್ಞಾನ ಇರುತ್ತೆ, ಅವನಿಗೆ ಗಂಟ್ಲನು ಸರಿಯಾಗಿ ಮಾತಾಡಕ್ಕೆ ಬರುತ್ತೆ. ಯಾಕಂದ್ರೆ ನ್ಯಾಯಕ್ಕೋಸ್ಕರ ಮಾತಾಡ್ತಾ ಇದ್ರೆ ಅವನು ಅನ್ಯಾಯದ ಬಾಳ್ತಾ ಇದ್ರು ಪರವಾಗಿಲ್ಲ, ನ್ಯಾಯಕ್ಕೋಸ್ಕರ ಧ್ವನಿ ಎತ್ತಿ ಅನ್ಯಾಯನ ಎದುರಿಸಿ ಮಾತಾಡ್ತಿದ್ದಾನಂದ್ರೆ ಮೈಕ್ ಶಟ್ಟೆ ಬೇಡ, ಅಷ್ಟು ಸ್ಪಷ್ಟವಾಗಿ ಅವನ ಮೈಕು, ಅವನ ವಾಯ್ಸು ಚೆನ್ನಾಗಿ ಬರ್ತಾ ಇರುತ್ತೆ. ಯಾಕಂದ್ರೆ ಎಲ್ಲ ಶ್ರದ್ಧಾವಾನ್ ಲಭತೆ ಜ್ಞಾನ, ಪ್ರತಿ ಅಂಗಗಳು ಅವಯವಗಳು ನಿಮಗೆ ಧರ್ಮಾನುಸಾರವಾಗಿ ಇದಾವೆ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾದಿ ಭವಂತು.